ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇರಾಕ್ನ ಮಾಜಿ ಅಧ್ಯಕ್ಷ ಸದ್ದಾಂ ಹುಸೇನ್ ತನ್ನ ಪ್ರಜೆಗಳ ಕ್ಷೇಮಕ್ಕಾಗಿ ಮತ್ತು ಅವರ ರಕ್ಷಣೆಗಾಗಿ ಹೋರಾಡಿದ ಒಬ್ಬ ಧೀರ ಆಡಳಿತಗಾರರಾಗಿದ್ದರು. ಇರಾಕಿಗಳಿಗೆ ಮಾತ್ರವಲ್ಲ, ವಿಶ್ವದಾದ್ಯಂತದ ಮುಸ್ಲಿಮರ ಹೃದಯಗಳಲ್ಲಿ ಪ್ರತಿ ಬಕ್ರೀದ್ ಹಬ್ಬದ ದಿನವೂ ಸದ್ದಾಂ ಹುಸೇನ್ ಅವರನ್ನು ನೆನಪಿಸಿಕೊಳ್ಳಲಾಗುತ್ತದೆ. ಅಮೆರಿಕಾದಂತಹ ಮಹಾಶಕ್ತಿಗಳ ಮುಂದೆ ಧೈರ್ಯವಾಗಿ ಧ್ವನಿ ಎತ್ತಬಲ್ಲ ಆಡಳಿತಗಾರರು ಬಹಳ ವಿರಳ. ಪವಿತ್ರ ಕುರ್ಆನ್ನು ಹೃದಯಕ್ಕೆ ಹಿಡಿದು ಜೀವಿಸಿದ ಅವರನ್ನು ಸ್ಮರಿಸಿದಾಗ ಮುಸ್ಲಿಂ ಲೋಕದ ಅಮೆರಿಕಾದ ಮೇಲಿನ ಕೋಪವು ಇನ್ನಷ್ಟು ತೀವ್ರವಾಗುತ್ತದೆ. ಪ್ರತಿ ಬಕ್ರೀದ್ ಹಬ್ಬವನ್ನು ಮುಸ್ಲಿಮರು ಆಚರಿಸುವಾಗ ಒಂದು ನೋವು ಅವರನ್ನು ಕಾಡುತ್ತದೆ. ಹೌದು, ವಿಶ್ವವೇ ಕಂಡ ಧೀರನಾಯಕ ಸದ್ದಾಂ ಹುಸೇನ್. ಇರಾಕ್ನ ಅಧ್ಯಕ್ಷರಾಗಿದ್ದ ಸದ್ದಾಂ ಹುಸೇನ್ ಅವರ ಪ್ರತಿಯೊಂದು ನಿಲುವು ಅಮೆರಿಕಾವನ್ನು ಮಂಡಿಯೂರಿಸುವಂತಿತ್ತು. ಅಮೆರಿಕಾದ ಆಕ್ರಮಣಗಳ ವಿರುದ್ಧ ಎದೆಗುಂದದೆ ನಿಂತ ಧೀರ ನಾಯಕರಾಗಿದ್ದರು. ಆದರೆ ಒಂದು ಬಕ್ರೀದ್ ದಿನದಂದು ಅಮೆರಿಕ ಆ ಧೀರನ ಕತ್ತಿಗೆ ಹಗ್ಗ ಹಾಕಿತು. ವಿಶ್ವಶಕ್ತಿಗಳನ್ನು ನಡುಗಿಸಿದ ಆ ನಾಯಕನು ಈ ಲೋಕವನ್ನು ತೊರೆದದ್ದು ವಿಶ್ವಕ್ಕೆ ಸಹಿಸಲಾಗದ ನಷ್ಟವಾಗಿತ್ತು. ಅಮೆರಿಕಾದ ಕುತಂತ್ರಗಳ ಮುಂದೆ ಸದ್ದಾಂ ಹುಸೇನ್ ಎಂದಿಗೂ ಕುಗ್ಗಲಿಲ್ಲ. ಅಲ್ಲಾಹನನ್ನು ಮಾತ್ರ ಭಯಪಟ್ಟು ಜೀವಿಸಿ ಯಾವಾಗಲೂ ಕುರ್ಆನ್ನು ಹೃದಯಕ್ಕೆ ಒತ್ತಿಕೊಂಡಿದ್ದರು. ಈಗ ಒಂದು ದೊಡ್ಡ ಬಹಿರಂಗವೊಂದು ಬೆಳಕಿಗೆ ಬಂದಿದೆ. ಮಾಜಿ ಬ್ರಿಟಿಷ್ ಪ್ರಧಾನಿ ಟೋನಿ ಬ್ಲೇರ್ ಅವರ ಮಾತುಗಳು ಈಗ ವಿಶ್ವದಾದ್ಯಂತ ಚರ್ಚೆಯ ವಿಷಯವಾಗಿವೆ. ಸದ್ದಾಂನನ್ನು ಕೆಡವಿದ್ದಕ್ಕೆ ವಿಷಾದ ವ್ಯಕ್ತಪಡಿಸುವುದರ ಜೊತೆಗೆ ಐಸಿಸ್ ಸೃಷ್ಟಿಯಲ್ಲಿ ತನಗೂ ಮತ್ತು ಜಾರ್ಜ್ ಬುಷ್ಗೂ ಪಾತ್ರವಿದೆ ಎಂದು ಅವರು ಒಪ್ಪಿಕೊಂಡಿದ್ದಾರೆ. ಇಸ್ಲಾಂಗೆ ವಿರುದ್ಧವಾಗಿ ನಡೆಯುವ ಇಂತಹ ಕುಪ್ರಚಾರಗಳೆಲ್ಲವೂ ಇದೇ ರೀತಿಯಾಗಿವೆ. ಸಾಮ್ರಾಜ್ಯವಾದಿ ಶಕ್ತಿಗಳು ಇಸ್ಲಾಂನ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಸೃಷ್ಟಿಸುವ ಭಯೋತ್ಪಾದನೆಯನ್ನೇ ಇಸ್ಲಾಮಿಕ್ ಭಯೋತ್ಪಾದನೆಯೆಂದು ಕರೆಯಲಾಗುತ್ತದೆ. ಇದಕ್ಕೆ ಇಸ್ಲಾಂನೊಂದಿಗೆ ಅಥವಾ ಮುಸ್ಲಿಮರೊಂದಿಗೆ ಯಾವುದೇ ಸಂಬಂಧವಿಲ್ಲ. ಸುಳ್ಳು ಮತ್ತು ಕಪಟದ ಆರೋಪಗಳಿಂದ ಶಾಂತಿ ಮತ್ತು ಸೌಹಾರ್ದದ ಧರ್ಮವಾದ ಇಸ್ಲಾಂನು ನಾಶಪಡಿಸಲು ನಿಜವಾದ ಭಯೋತ್ಪಾದಕರು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಇಸ್ಲಾಂನು ಯಾವ ಶಕ್ತಿಯೂ ಎಂದಿಗೂ ನಾಶಪಡಿಸಲಾರದು ಎಂಬುದೇ ಸತ್ಯ. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ನೆನಪಿಸುತ್ತೇವೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.